ಯಾಕಂದ್ರೆ ಜನ್ಮದಿನ ನಾನು ಆಚರಣೆ ಮಾಡಲ್ಲ, ನಾನು ಮಾಡಲ್ಲ ಅಂತಾನೆ ಅದಕ್ಕೆ ಇವತ್ತು ಆಫೀಸಲ್ಲೇ ಇದ್ದಿದ್ದೆ. ನನಗೆ ಶುಭ ಕೋರಿದವರಿಗೂ ಎಲ್ರಿಗೂ, ಹಿತೈಷಿಗಳಿಗೆ ಹಾಗೂ ಬಂಧುಗಳಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ಹಾಗೆ ಮುಂದಿನ ದಿನಗಳಲ್ಲಿ ಇವರ ಹಾರೈಕೆ, ಈ ಶುಭ ಹಾರೈಕೆಗಳು ನನ್ನ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ನನಗೆ ಇನ್ನೂ ಒಂದು ಸ್ವಲ್ಪ ಶಕ್ತಿ ತುಂಬಿದಂಗೆ ಅಂತ ಎಲ್ರಿಗೂ ಮತ್ತೊಮ್ಮೆ ಎಲ್ಲ ಬಂಧುಗಳಿಗೆ, ಎಲ್ಲ ಹಿತೈಷಿಗಳಿಗೆ, ಮಿತ್ರರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಧನ್ಯವಾದಗಳು.
ದೀಪಾವಳಿ ಹಬ್ಬ ಕೂಡ ಬಂದಿದೆ.
ದೀಪಾವಳಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲ ಆತ್ಮೀಯ ಮಿತ್ರರಿಗೆ. ಹಾಗೆ ನಮ್ಮದು ನಿತ್ಯ ನಿರಂತರ ಸೇವಾ ಟ್ರಸ್ಟ್ ಒಂದು 25 ವರ್ಷದಿಂದ ಕೆಲವು ಮೆಡಿಕಲ್ ಆರೋಗ್ಯ ಶಿಬಿರ ಮಾಡ್ಕೊತ ಬಂದಿದ್ವಿ. ಈ ವರ್ಷ ಇವಾಗ ಮಾಡ್ಬೇಕು ಅಂದ್ಕೊಂಡಿದ್ವಿ. ಇದರಿಂದ ಒಂದು ಯಾವುದೋ ಒಂದು ಮಳೆ, ನಮ್ಮ ಗ್ರೌಂಡ್ ಕರೆಕ್ಟಾಗಿ ಕ್ಲಿಯರೆನ್ಸ್ ಬೇಕಿತ್ತು. ಮಳೆ ಬರುವಾಗ ಓಪನ್ ಆಗಿ ಮಾಡೋಕೆ ಆಗ್ತಾ ಇದ್ದಿಲ್ಲ. ಅದರಿಂದ ಮುಂದಿನ ತಿಂಗಳು ಮಾಡ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮು ಮಾಡಿದ್ವಿ ಬೃಹತ್ ಆರೋಗ್ಯ ಶಿಬಿರ. ಈ ಮುಂದಿನ ತಿಂಗಳಲ್ಲಿ ಅವಾಗ ನೀವೆಲ್ಲರೂ ಮಾಧ್ಯಮ ಮಿತ್ರರು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು. ಯಾಕೊತ್ತಾ, ಜನರಿಗೆ ನಡೀತಾ ಇರೋ ಜನರಿಗೆ ಗೊತ್ತಾಗಬೇಕದು. ಗೊತ್ತಾಗಬೇಕಂದ್ರೆ ನಿಮ್ಮೆಲ್ಲರಿಂದನೇ ಅದು ವಿಷಯ ತಿಳಿಬೇಕು. ಅವಾಗೆಲ್ಲರೂ ನಿಮ್ಮ ಸಪೋರ್ಟ್ ಬೇಕಾಗತ್ತೆ ನನಗೆ. ಎಲ್ರಿಗೂ ಶುಭ ಕೋರ್ದ ಎಲ್ರಿಗೂ ನಮ್ಮ ಮಿತ್ರರಿಗೆ ಧನ್ಯವಾದ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಮಾಡಲಿಲ್ಲ ಆದರೂ ಅದನ್ನು ನೋಡ್ತಾ ಇದ್ದೀವಿ. ಆಗ ನಮ್ಮ ಬಸವನಗುಡಿಯಲ್ಲೇ ನಾವು ಅದನ್ನು ಭದ್ರವಾಗಿ ಇಟ್ಕೋತೀವಿ. 10 ವಾರ್ಡ್ ಆಗಿದೆ, ಮುಂಚೆ 6 ಇತ್ತು, 6 ಇದ್ದಿದ್ದು 10 ಆಗಿದೆ. ಅದನ್ನು ಶಾಸಕರು, ಸಂಸದರು, ನಮ್ಮ ಬಸವನಗುಡಿಯಲ್ಲೇ ಸಂಸದರು ಇರೋದ್ರಿಂದ ಬಸವನಗುಡಿಯಲ್ಲಿ ಏನೂ ಸಮಸ್ಯೆ ಆಗಲ್ಲ. 10ಕ್ಕೆ 10 ವಾರ್ಡ್ಗಳು ನಮ್ಮ ಇದರಲ್ಲೇ ಇರುತ್ತೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಏನು ಬೇಕು ಅದಕ್ಕೆ ಪ್ಲ್ಯಾನ್ ಅದೆಲ್ಲ ಶಾಸಕರು ಮಾಡ್ತಾರೆ ಅನ್ನೋದು. ಅದ್ರ ಬಗ್ಗೆ ಎಲ್ಲ ಏನು ಮಾತಾಡೋಣ ಮತ್ತೆ. ಎಲ್ರಿಗೂ ಒಳ್ಳೆದಾಗಲಿ. ಕ್ಷೇತ್ರದ ಸುಮಾರು ಜವಾಬ್ದಾರಿ ಬರುತ್ತೆ. ಹಾಗೆ ಅದು ನಾವು ಒಬ್ಬರೇ ಮಾಡ್ಬೇಕಂತಿಲ್ಲ. ಮಂಡಲ ಅಂದ್ರೆ ಜವಾಬ್ದಾರಿ ತುಂಬ ಜನ ನಮ್ಮ ಜೊತೆಯಲ್ಲಿ ಇರ್ತಾರೆ. ಒಂದು ತಂಡವಾಗಿ ನಾವು ಮಾಡ್ತಾ ಇದ್ದೀವಿ.
ಇದರಲ್ಲಿ ನಾವು ಹತ್ರ ಹತ್ರ ಒಂದು ಈಗ 10 ವಾರ್ಡ್ ಆದ್ಮೇಲೆ ನಾವು 800ರಿಂದ 1000 ಜನ ಇರ್ತೀವಿ ನಾವು, ಒಂದು ಪದಾಧಿಕಾರಿಗಳ ತಂಡವೇ, ಅದ್ರ ಜೊತೆ ಮತ್ತೆ ಕಾರ್ಯಕರ್ತರು ಇರ್ತಾರೆ. ಇಷ್ಟು ಜನ ಸೇರಿ ಒಂದು ತಂಡವಾಗಿ ಮಾಡುವಂತ ಒಂದು ಕೆಲಸ ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಎಲ್ಲ ಶಾಸಕರ ಮಾರ್ಗದರ್ಶನದಲ್ಲಿ ಏನೇನು ಕೆಲಸಗಳ ಬಸವನಗುಡಿಯಲ್ಲಿ ಕೆಲವು ಆಗ್ಬೇಕಿತ್ತು, ಅದು ತುಂಬಾ ಕೆಲವೆಲ್ಲ ಇರುತ್ತೆ, ಅದೆಲ್ಲ ನಾ ಮತ್ತೆ ಮುಂದೆ ಎಲ್ಲ ಹೇಳ್ತೀನಿ. ಆ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ ಎಲ್ಲರೂ. ನಾಲ್ಕು ಕಡೆ ಮಾಡಿದ್ವಿ ಪಥ ಸಂಚಲನ, ಒಂದೊಂದು ಕಡೆ ಮಿನಿಮಮ್ ಒಂದು 300ರಿಂದ 400 ಜನ, ತುಂಬಾ ಚೆನ್ನಾಗಾಯ್ತು. ತುಂಬಾ ಕಡೆ ಎಲ್ಲ ನಾವು ನಮ್ಮ ಸಂಚಲನ ಮಾಡಿದ್ವಿ, ಎಲ್ಲ ಕಡೆ ಚೆನ್ನಾಗಿ ನಡೀತು. ಶಾಸಕರು ಎಲ್ಲರೂ ಅದ್ರಲ್ಲಿ ಭಾಗಿಯಾಗಿದ್ರು, ಸಂಸದರು ಭಾಗಿಯಾಗಿದ್ರು. 100 ವರ್ಷ ಸಂಭ್ರಮ ಬಹಳ ವಿಜೃಂಭಣೆಯಿಂದ ಆಯ್ತು. ಅದೇನೋ ಹೇಳ್ತಾರಲ್ಲ ಹಾಗೆ ಆಗುತ್ತೆ. ಟೀಕೆಗಳಿಗೆ ಯಾರು ಉತ್ತರ ಕೊಡಲ್ಲ. RSS ಯಾವತ್ತು 100 ವರ್ಷದಿಂದ ಬಂದಿರೋದು, ಅದಕ್ಕೆ ಯಾರು ಟೀಕೆ ಮಾಡೋಕ್ಕಾಗಿಲ್ಲ, ಯಾರು ನಿಲ್ಸಕ್ಕಾಗಿಲ್ಲ. ಈಗ ಏನೋ ಮಾತಾಡಿ ಯಾರು ನಿಲ್ಸಕ್ ಆಗಲ್ಲ. RSS ಅನ್ನೋದು ಏನೋ ಒಂದು ಭದ್ರವಾಗಿ ಇರುತ್ತೆ. ಚುನಾವಣೆ ಬರ್ಬೋದು, ಏಪ್ರಿಲ್ ಒಳಗಡೆ ಚುನಾವಣೆ ಬರ್ಬೋದು. ನಮ್ಗಿಂತ ಶಾಸಕರ ತಯಾರಿ ಅದು ಏನಂತ ಮಾಡ್ಬೇಕು ಅಂತ ನಮ್ಮ ಮಾರ್ಗದರ್ಶನ ಕೊಡ್ತಾರೆ. ಆ ರೀತಿ ನಾವು ತಯಾರಿಗಳು ಮಾಡ್ತೀವಿ. ನಾವು ವಾರ್ಡ್ 10 ವಾರ್ಡ್ ಜಾಸ್ತಿ ಆಗಿ ಆಗತ್ತೆ.
ಇವತ್ತು ನಿತ್ಯ ನಿರಂತರ ಸೇವಾ ಟ್ರಸ್ಟ್ನ ನಮ್ಮ ಪ್ರವೀಣ್ ಶೆಟ್ಟಿ ಸರ್ದು ಹುಟ್ಟಹಬ್ಬ. ಸೊ ಅವ್ರು ಮಾಡ್ಕೊಂಬಂದ್ರ ಕೆಲಸ ತುಂಬಾ ಇದೆ. ಒಂದೊಂದು ಹೋದ್ರೆ ತುಂಬಾ ದೊಡ್ಡದಾಗಿದೆ ಲಿಸ್ಟ್ಗಳು. ಸೊ ಅವ್ರಿಗೆ ಸ್ಕೂಲ್ ಬ್ಯಾಗ್ಗಳ ಅಲ್ಲೇ ಪ್ರವಾಸಗಳಾಗ್ಬೋದು, ಅದಾದ ಮೇಲೆ ಕೋವಿಡ್ ಟೈಮಲ್ಲಿ ಅವ್ರು ಮಾಡಿರುವಂಥ ಕೆಲಸಗಳು ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ತುಂಬಾ ಜನ ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅಂಥವ್ರು ಅಂದ್ರೆ ಆ ಥರ ಪ್ರವೀಣ್ ಶೆಟ್ಟಿ ಅವ್ರದ್ದು ಇವತ್ತು ಹುಟ್ಟಹಬ್ಬ ಆಗಿರೋದ್ರಿಂದ ನಾವೆಲ್ಲ ಸೇರ್ಕೊಂಡಿದ್ದೀವಿ ರೀ, ಗೆಳೆಯರೆಲ್ಲ. ಸೊ ಅವ್ರಿಗೆ ನಮ್ಮ ಪರವಾಗಿ, ನಿತ್ಯ ನಿರಂತರ ಸೇವಾ ಟ್ರಸ್ಟ್ನ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟಿಯವರ ಹುಟ್ಟಿದಬ್ಬ ದಿನ. ಹಾಗೆಯೇ ಅವರು ಬಿಜೆಪಿ ಮಂಡಳ ಅಧ್ಯಕ್ಷರು, ಬಸವನಗುಡಿ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ ಇವಾಗ. ಅವರಿಗೆ ನಮ್ಮೆಲ್ಲ ಗೆಳೆಯರ ಬಳಗದ ಪರವಾಗಿ ಶುಭ ಕೋರುತ್ತೇವೆ.
ಅವರು ನಿತ್ಯ ನಿರಂತರ ಟ್ರಸ್ಟ್ ಮತ್ತು ಬಸವನಗುಡಿ ಬಿಜೆಪಿ ಮಂಡಲಾಧ್ಯಕ್ಷರಾಗಿ ಈ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಕೇವಲ ಒಬ್ಬ ವ್ಯಕ್ತಿ ಆಗಿರದೆ ಅನುಕರಣೀಯ ವ್ಯಕ್ತಿಯಾಗಿದ್ದಾರೆ. ಪ್ರತಿಯೊಬ್ಬರು ಅವ್ರಿಗೂ ಅವರು ಸ್ನೇಹಜೀವಿಯಾಗಿ ಪ್ರತಿಯೊಂದು ಬಡವರಿಗೆ ಮತ್ತು ಈ ಸಮಾಜದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಸುಮಾರು ಉದ್ದೇಶಗಳಿಂದ ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಕೋವಿಡ್ ಟೈಮಲ್ಲಿ ಮಾಡಿರೋ ಒಳ್ಳೆ ಕೆಲಸಗಳು. ಹಾಗೆ ಈಗ ಮುಂದಕ್ಕೆ ಅವರು ಇನ್ನೇ ಬರ್ತಾ ನವೆಂಬರಲ್ಲೇ ಒಂದು ದೊಡ್ಡ ಒಂದು ಮೆಗಾ ಹೆಲ್ತ್ ಕ್ಯಾಂಪನ್ನು ಮಾಡಬೇಕು ಅಂತಿದ್ದಾರೆ. ಅಂಗವಿಕಲರಿಗೆ ಕೆಲವು ಸೌಲಭ್ಯಗಳನ್ನು ಕೊಡೋದಾಗ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸೋ ಒಂದು ಯೋಜನೆಯಲ್ಲಿದ್ದಾರೆ. ಆಮೇಲೆ ಕೆಲವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಯೂನಿಫಾರ್ಮ್ ಆಗಿರ್ಬೋದು, ನೋಟ್ ಪುಸ್ತಕಗಳಾಗಿರ್ಬೋದು, ಹಾಗೆ ಒಂದು ಸ್ಕೂಲ್ ಬ್ಯಾಗ್, ಹೀಗೆ ಪ್ರತಿಯೊಂದು ಹೆಲ್ಪ್ಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರವೀಣ್ ಶೆಟ್ಟಿ ಅವರು ಮುಂದುವರಿಯಲಿ, ಅವರ ಒಂದು ಮುಂದುವರಿಯಲಿ ಅಂತ ಹೇಳಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಆಚರಿಸ್ತಾರೆ.
ಸ್ನೇಹಿತರಾದಂಥ ಪ್ರವೀಣ್ ಶೆಟ್ಟಿ ಅವರು ಹುಟ್ಟುಹಬ್ಬ, ಅವರ ನಿತ್ಯ ನಿರಂತರ ಟ್ರಸ್ಟಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅಂತ ಬಯಸ್ತೀನಿ. ಸೊ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇದೆ. ಅವರು ಈ ಥರದ್ದೇ ಎಲ್ಲ ಒಳ್ಳೆ ಕೆಲಸ ಮಾಡಿ ಸ್ನೇಹಿತರಿಗೂ ತುಂಬ ಹತ್ರ ಆಗಿದ್ದಾರೆ. ನಮ್ಮ ಏರಿಯಾ ಜನಗಳಿಗೆಲ್ಲ ತುಂಬ ಹತ್ರ ಇದ್ದಾರೆ. ಸೊ ಹೀಗೆ ಅವ್ರ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀಲಿ, ಒಳ್ಳೆ ಕೆಲಸಗಳು ಆಗ್ತಾ ಇದೆ, ನಡೀಲಿ. ಸೊ ಪ್ರವೀಣ್ ಶೆಟ್ಟಿ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು.